ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಹೆಂಡತಿಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಗಂಡ ಶೇರ್ ಕೇಳ್ಬೋದಾ? ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಗಂಡ ಹೆಂಡತಿ ಒಂದು ಮದುವೆ ಆದಮೇಲೆ ಏನೋ ಒಂದು ಕಲಹದಿಂದ, ಭಿನ್ನ ಅಭಿಪ್ರಾಯದಿಂದ ಒಂದು ನ್ಯಾಯಾಲಯಕ್ಕೆ ಬಂದ್ಬಿಡ್ತಾರೆ ಅಂದ್ಕೊಳ್ಳಿ. ಏನೋ ಒಂದು ಹೆಂಡತಿ ಆದವಳು ಮೇಂಟೆನೆನ್ಸ್ ಕೇಸ್ ಆಗ್ಬೋದು, ಗಂಡ ಆದವನು ಒಂದು ಡೈವರ್ಸ್ ಕೇಸ್ ಆಗ್ಬೋದು. ಅಂಥ ಸಂದರ್ಭದಲ್ಲಿ ಒಂದು ಗ ಹೆಂಡ್ತಿನೂ ಅರ್ನಿಂಗ್ಸ್ ಮಾಡ್ತಾ ಇರ್ತಾಳೆ, ಗಂಡನೂ ಅರ್ನಿಂಗ್ಸ್ ಮಾಡ್ತಾ ಇರ್ತಾರೆ. ಗಂಡನ ಅರ್ನಿಂಗ್ಸಲ್ಲಿ ಗಂಡ ಯಾವುದೋ ಪ್ರಾಪರ್ಟಿ ತೊಗೊಂಡಿರ್ತಾನೆ, ಹೆಂಡತಿ ಅರ್ನಿಂಗ್ಸಲ್ಲಿ ಹೆಂಡತಿ ಆದವಳು ಒಂದು ಪ್ರಾಪರ್ಟಿಯನ್ನು ತೊಗೊಂಡಿರ್ತಾಳೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ ಅವರ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿದಂತಹ ಆಸ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಆ ಪ್ರಾಪರ್ಟಿ ನನಗೂ ಸೇರಿದೆ, ಇದ್ರಲ್ಲಿ ನನಗೂ ಶೇರ್ ಬೇಕು ಅಂತ ಹೇಳಿ ಕೇಳೋದಕ್ಕೆ ಬರೋದಿಲ್ಲ. ಅದು ಯಾಕಂತ ಹೇಳಿದ್ರೆ ಅವರ ಸ್ವಯಾರ್ಜಿತವಾಗಿ ಕೊಂಡುಕೊಂಡಂಥ ಆಸ್ತಿ ಆಗಿರುತ್ತೆ. ಯಾಕಂದರೆ ಹೆಂಡತಿ ಆದವಳು ಅವಳು ಸಹ ಕೆಲಸ ಮಾಡ್ತಾ ಇರ್ತಾಳೆ, ಅವಳು ಸಹ ಅರ್ನಿಂಗ್ ಆಗಿರ್ತಾಳೆ, ಅವಳು ಸಹ ಅವಳ ಕಾಲಿ ಮೇಲೆ ಅವ್ರು ನಿಂತಿರ್ತಾರೆ. ಹಾಗಾಗಿ ಅವರು ಸಂಪಾದನೆ ಮಾಡಿದಂತಹ ಹಣದಲ್ಲಿ ಖಂಡಿತವಾಗಿಯೂ ಅವರು ಪರ್ಚೇಸ್ ಮಾಡಿದಂಥ ಪ್ರಾಪರ್ಟಿನ ಕೇಳೋಕೆ ಬರೋದಿಲ್ಲ. ಒಂದು ವೇಳೆ ತವ್ರ ಮನೆಯಿಂದ ಕೊಟ್ಟಂತಹ ಗಿಫ್ಟ್ ಆಗಿರ್ಬೋದು, ಮದುವೆ ಸಂದರ್ಭದಲ್ಲಿ ಹೆಂಡತಿ ಆದವರಿಗೆ ಒಂದು ತವ್ರ ಮನೆಯಿಂದ ಒಂದು ಬಳುವಳಿಯಾಗಿ ಯಾವುದೊಂದು ಪ್ರಾಪರ್ಟಿನ ಗಿಫ್ಟ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ, ಅದು ಸ್ತ್ರೀಧನ ಆಗಿರುತ್ತೆ. ಆ ಸ್ತ್ರೀಧನವೂ ಸಹ ಗಂಡ ಆದವನಿಗೆ ಯಾವುದೇ ರೀತಿಯಾದ ರೈಟ್ಸು ಆ ಪ್ರಾಪರ್ಟಿ ಮೇಲೆ ಬರೋದಿಲ್ಲ. ಒಂದು ವೇಳೆ ಗಂಡ ಆದವನು ಆ ಹೆಂಡತಿ ಪ್ರಾಪರ್ಟಿ ಪರ್ಚೇಸ್ ಮಾಡುವ ಸಂದರ್ಭದಲ್ಲಿ ಅವನು ಏನಾದ್ರು ಶೇರನ್ನು ಮಾಡಿದರೆ, ಎಕ್ಸಾಂಪಲ್ ಒಂದು ಐವತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ ಅಂದ್ಕೊಳ್ಳಿ, ಐವತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಗಂಡನೂ ಸಹ ಆ ಪ್ರಾಪರ್ಟಿಗೆ ಶೇರ್ ಮಾಡಿರ್ತಾನೆ, ಅದು ಹಣನ ಕೊಟ್ಟಿರ್ತಾನೆ. ಹಾಗಾಗಿ ಇಬ್ಬರೂ ಸೇರಿ ನಾವು ಪ್ರಾಪರ್ಟಿ ತಗೊಂಡಿದ್ದೀವಿ ಅಂತ ಹೇಳಿ ಏನಾದ್ರು ಪ್ರೂವ್ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಪ್ರೂವನ್ನು ಮಾಡಬೇಕಾಗತ್ತೆ. ಈ ಪ್ರಾಪರ್ಟಿಲಿ ಈಕ್ವಲ್ ಶೇರ್ ಬರಬೇಕು, ನಾನು ಸಹ ದುಡ್ಡು ಕೊಟ್ಟಿದ್ದೀನಿ, ಆದರೆ ನನ್ನ ಹೆಂಡತಿ ಹೆಸರಿಗೆ ನಾನು ಪ್ರಾಪರ್ಟಿ ಮಾಡಿದೆ, ಆದರೆ ಆ ಪ್ರಾಪರ್ಟಿ ನನಗೆ ಸೇರಿದ್ದು ಅಂತ ಏನಾದ್ರು ಪ್ರೂವ್ ಮಾಡಿದ್ದ ಅಂತ ಸಂದರ್ಭದಲ್ಲಿ ನೀವು ಆ ಪ್ರಾಪರ್ಟಿನ ಕೇಳ್ಬೋದು. ಆದರೆ ಯಾವುದೇ ರೀತಿ ದಾಖಲಾತಿ ಇಲ್ಲದೆ ಈ ಪ್ರಾಪರ್ಟಿಗೆ ನಾನು ನಾನು ದುಡ್ಡನ್ನು ಕೊಟ್ಟಿದ್ದೀನಿ, ಹಾಗಾಗಿ ಈ ಪ್ರಾಪರ್ಟಿ ನನಗೆ ಸೇರಬೇಕು, ನನ್ನ ಹೆಂಡ್ತಿಗೆ ಅರ್ಧ ಹಾಕಿದ್ದಾಳೆ, ನಾನು ಅರ್ಧ ಹಾಕಿದ್ದೀನಿ, ಹಾಗಾಗಿ ನನಗೂ ಆ ಶೇರ್ ಇದೆ ಪ್ರಾಪರ್ಟಿಲಿ ಅಂತ ಕೇಳೋಕ್ಕೆ ಬರೋದಿಲ್ಲ. ವಿತ್ ಡಾಕ್ಯುಮೆಂಟು ಏನಾರ ದುಡ್ಡು ಕೊಟ್ಟಿದ್ದರೆ, ಆ ಪ್ರಾಪರ್ಟಿ ಪರ್ಚೇಸ್ ಮಾಡೋ ಸಂದರ್ಭದಲ್ಲಿ ನೀವು ಏನಾದ್ರು ದುಡ್ಡು ಕೊಟ್ಟಿದ್ರೆ ಅಥವಾ ಯಾವ್ದಾದ್ರು ಸಾಲ ಗೀಲ ಮಾಡಿ ಏನಾದ್ರು ಒಂದು ತೋರಿಸಿದ್ರೆ ನ್ಯಾಯಾಲಯಕ್ಕೆ, ಅಂಥ ಸಂದರ್ಭದಲ್ಲಿ ಬೇಕಾದ್ರೆ ನಿಮಗೆ ಏನಾದ್ರು ಒಂದು ಆದೇಶ ಮಾಡ್ಬೋದು. ಆದರೆ ಹೆಂಡತಿಯ ಸ್ವಯಾರ್ಜಿತ ಅವಳು ಸಂಪಾದನೆ ಮಾಡಿ ಕೊಂಡುಕೊಂಡಂತಹ ಪ್ರಾಪರ್ಟಿಯಲ್ಲಿ ಅಥವಾ ಅವರ ತವರು ಮನೆಯಿಂದ ಬಳುವಳಿಯಾಗಿ ಕೊಟ್ಟಂತಹ ಪ್ರಾಪರ್ಟಿಯಲ್ಲಿ ಗಂಡ ಆದವನು ಯಾವುದೇ ಕಾರಣಕ್ಕೂ ಸಹ ಒಂದು ಆಸ್ತಿಯಲ್ಲಿ ಶೇರನ್ನು ಕೇಳೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಅದು ಆಕೆಯ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿರುತ್ತೆ. ಹಾಗೆ ಹೆಂಡತಿ ಆದವಳು ಸಹ ಗಂಡ ಏನಾದ್ರು ಒಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿನ ಪರ್ಚೇಸ್ ಮಾಡಿದರೆ, ಮದುವೆ ಆದಮೇಲೆ ಪರ್ಚೇಸ್ ಮಾಡಿರ್ಬೋದು ಅಥವಾ ಮದುವೆ ನಂತರ ಮದುವೆಗಿಂತ ಮುಂಚೆನೇ ಪರ್ಚೇಸ್ ಮಾಡಿರ್ಬೋದು. ಆದರೆ ಹೆಂಡತಿಯಾದವಳು ಪರ್ಚೇಸ್ ಮಾಡೋಕ್ಕೆ ಏನೇ ಒಂದು ಸಹಾಯನ ಮಾಡಿಲ್ಲ ಅಂತ ಹೇಳಿದ್ರೆ, ಒಂದು ಹಣಕಾಸಿನಲ್ಲಿ ಒಂದು ಅಮೌಂಟನ್ನ ಗ ಪರ್ಚೇಸ್ ಮಾಡೋ ಸಂದರ್ಭದಲ್ಲಿ ಗಂಡನಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲೂ ಸಹ ಹೆಂಡತಿಯಾದವಳು ಗಂಡನ ಸ್ವಯಾರ್ಜಿತ ಆಸ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಈ ಪ್ರಾಪರ್ಟಿ ನನಗೂ ಸೇರಿದ್ದು ಅಂತ ಹೇಳಿ ಕೇಳೋದಕ್ಕೆ ಬರೋದಿಲ್ಲ. ಒಂದು ವೇಳೆ ಆ ಪ್ರಾಪರ್ಟಿ ಕೊಂಡ್ಕೊಳ್ಳೋಕ್ಕೆ ನೀವು ಏನಾರ ಸಹಾಯ ಮಾಡಿದರೆ, ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಾದ್ರು ಇದ್ದರೆ, ಅಂಥ ಸಂದರ್ಭದಲ್ಲಿ ವಿತ್ ಡಾಕ್ಯುಮೆಂಟ್ ಏನಾರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರೆ ಖಂಡಿತವಾಗಿಯೂ ಆ ಪ್ರಾಪರ್ಟಿಲಿ ನೀವು ಕ್ಲೈಮ್ ಕೇಳ್ಬೋದು. ಆದರೆ ಯಾವುದೇ ರೀತಿಯ ಡಾಕ್ಯುಮೆಂಟ್ ಇಲ್ಲ, ಬರೀ ಬಾಯಿ ಮಾತಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ ನೂರಕ್ಕೆ ನೂರು ಭಾಗ ನೀವು ಆ ಪ್ರಾಪರ್ಟಿನ ಕೇಳೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಸ್ವಯಾರ್ಜಿತ ಆಸ್ತಿಯಲ್ಲಿ ಗಂಡ ಅಥವಾ ಹೆಂಡತಿ ಒಂದು ಆಸ್ತಿಯಲ್ಲಿ ಪಾಲನ್ನು ಕೇಳ್ಬೋದಾ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.